ಯಾವುದೇ ಸಮಸ್ಯೆಗಳಾದ್ರೂ ಕೂಡ ಮುಂದೆ ಬಂದು ಹೋರಾಟ ಮಾಡೋದು, ಧ್ವನಿ ಎತ್ತೋದು ಇದೇ ನಮ್ಮ ನಾರಾಯಣಗೌಡರು.
ಪೊಲೀಸ್ನವ್ರ ಕೈಲೂ ಒದೆ ತಿಂದು, ಮನೆಯಲ್ಲೂ ಒದೆ ತಿಂದು, ಇಂಥ ವಾತಾವರಣದಲ್ಲಿ ಇರಬೇಕಾ ಅಂತ ಹೇಳಿ ಮನೆ ಬಿಟ್ಟು ಬಾಂಬೆಗೆ ಹೊರಟೋಗ್ತೀನಿ.
ನಮ್ಮನ್ನ ಆಳ್ತಾ ಇರುವಂತಹ ರಾಜಕಾರಣಿಗಳು
ಎಲ್ಲ ಭ್ರಷ್ಟರು ಹೋಗಿ ಎಲ್ಲಿ ಕೂತಿದ್ದಾರೆ ಅಂದ್ರೆ ವಿಧಾನಸೌಧದಲ್ಲಿ ಕೂತಿದ್ದಾರೆ ಅಂತಾರೆ. ಮಹಾಭ್ರಷ್ಟರು ಯಾರು ಅಂದ್ರೆ ರಾಜಕಾರಣಿಗಳು ಅಂತ ಹೇಳ್ತಾರೆ.
ರಾಜಕಾರಣಕ್ಕೆ ಯಾಕೆ ಬರ್ತಾ ಇಲ್ಲ? ಮನಸ್ಸು ಮಾಡಿದ್ರೆ ವಿಧಾನಸಭೆಯಲ್ಲೇ ಕೂತ್ಕೊಳ್ಬಹುದು ಇತ್ತು, ವಿಧಾನ ಪರಿಷತ್ತಲ್ಲಿ ಕೂತ್ಕೊಳ್ಬಹುದು, ಯಾಕೆ ಮನಸ್ಸು ಮಾಡ್ತಿಲ್ಲ ಅಂತ?
ಒಬ್ಬ ಹೋರಾಟಗಾರನಿಗೆ ಈ ನಾಡಿನ ರಾಜಕೀಯ ಶಕ್ತಿಗಳು ಕೊಟ್ಟಂತ ಕೊಡುಗೆ ಏನಂದ್ರೆ ಕೇಸು, ಬೇಲು, ಜೈಲು, ಕೋರ್ಟು.
ಒಂದು ಸಾರಿ ಹೇಳಿಸ್ಬಿಡಿ ನಾರಾಯಣಗೌಡರು, ನಾಡ ಭಕ್ತರು ಅಥವಾ ದೇಶಭಕ್ತರು ಅಂತ.
ಮೊದಲು ನಾನು ಕನ್ನಡಿಗ, ಆಮೇಲೆ ಭಾರತೀಯ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಹಿಂದಿ ರಾಜ್ಯದಿಂದ ಬಂದವರು ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನ ಆಕ್ರಮಣ ಮಾಡ್ಕೊಳ್ತಿದ್ದಾರೆ ಅಂತ, ಇದು ನಿಜ ಅನ್ಸುತ್ತಾ?
ಎಲ್ಲ ತರದ ವ್ಯಾಪಾರಗಳನ್ನ ಯಾವನೋ ಒಬ್ಬ ಮಾರ್ವಾಡಿ, ಯಾವನೋ ಒಬ್ಬ ಗುಜರಾತಿ, ಯಾವನೋ ಒಬ್ಬ ಬಂಗಾಳಿ, ಯಾವನೋ ಒಬ್ಬ ಸಿಂಧಿ ಬಂದು ಮಾಡಕ್ಕೆ ಬಿಡಬೇಡಿ. ಆ ಎಲ್ಲ ವ್ಯಾಪಾರಗಳನ್ನ ಕನ್ನಡಿಗರೇ ಮಾಡುವಂಥದ್ದು ಆಗಬೇಕು.
ಅದಕ್ಕೆ ಯಾಕೆ ನೀವು ವಿರೋಧ ಮಾಡ್ತೀರಿ ಅನ್ನೋದು ನೇರ ಪ್ರಶ್ನೆ.
ನಾಳೆ ನಿಮ್ಮ ನೆಲದಲ್ಲೇ ನೀವೇ ಪರಕೀಯರಂತೆ ಬದುಕುವ ದಿನ ಬರುತ್ತೆ, ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳಿ ಈ ನಾಡಿನ ಜನರಿಗೆ ಕರೆ ಕೊಡ್ತೀನಿ.
ಕನ್ನಡ ಸೇನಾನಿ ಸಿಡಿಗುಂಡು ಶೀಘ್ರದಲ್ಲೇ ನಿರೀಕ್ಷಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಡಿಜಿಟಲ್ನಲ್ಲಿ.